ಸರ್, ಹಿಂದೆ ಬನ್ನಿ ಒಂಚೂರು. ಹಾಂ ಹಾಂ.
ಕುರಿ ಹಚ್ಬಿಡ್ಲಿ ತಡ್ರಿ ಅವರು. ಕೊಡ್ಬೇಡಿ ಅದು.
ಬಾಣ ಬಾಣ ಸಾಕು ಬಾಣ.
ಬನ್ನಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಮಾರ್ಗೇಣ ಮಹಿಂ ಮಹೇಶ ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ ಲೋಕಾ ಸಮಸ್ತಾ ಸುಖಿನೋ ಭವಂತು. ಯಾವದಸ್ತಿ ತ್ರೈಲೋಕೆ ಚತುರ್ಮುಖಮುಖೋದ್ಭವಾಯ. ವಿದ್ಯಾಬಲಂ ದೈವಬಲಂ ಸ್ಮರಾಮಿ ಸುಲಗ್ನ ಸಾವಧಾನ ಸುಮುಹೂರ್ತ ಸಾವಧಾನ ಪಾರ್ವತಿ ಪರಮೇಶ್ವರ ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ವಂದೇ ವರಾಹ ಇಷ್ಟಾರ್ಥವಿಗೃಹ್ಣಂತು ತದಾಸ್ತು ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ತೇಂದ್ರಿಯಂ ಸ್ಮರಾಮಿ.
ಸರ್, ಬನ್ನಿ ಸರ್, ಪೊಲೀಸ್ ಸರ್, ಪೊಲೀಸ್ ಡಿಪಾರ್ಟ್ಮೆಂಟ್ ಈ ಪ್ರಕರಣ ಸರ್. ಬನ್ನಿ ಸರ್, ಅಕ್ಕಪಕ್ಕ ನೀವು.
ಸುಲಗ್ನ ಸಾವಧಾನ ಸುಮುಹೂರ್ತ ಸಾವಧಾನ ಲಕ್ಷ್ಮೀ ಭೂ.
ಮೇಡಮ್.
ಅಭಿವೃದ್ಧಿ ಕಾಮಗಾರಿಗಳಿಗೆ ಇವತ್ತು ಗುದ್ಲಿ ಪೂಜೆಯನ್ನು ಮಾಡಿದೆ. 15 ಫೈನಾನ್ಸು ಮತ್ತು ಕಾರ್ಪೊರೇಷನ್ನಲ್ಲಿ ಹಣದ ಸೌಲಭ್ಯವನ್ನು ಮಾಡಿ ಕೆಲಸವನ್ನು ಪ್ರಾರಂಭ ಮಾಡಿದೆ. ಪಾದಯಾತ್ರೆ ಎಲ್ಲೆಲ್ಲಿ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಯಾವ್ಯಾವ್ದನ್ನು ನೋಡಿದ್ದೀವಿ, ಅದಕ್ಕೆ ಸಂಬಂಧಪಟ್ಟಂಗೆ ಅಲ್ಲಿಯ DOಗಳು ಮತ್ತು ಅಲ್ಲಿ ACಗಳಿಗೆ ಹೇಳಿ ಅವರುಗಳು ಏನು ನೋಟ್ ಮಾಡಿದಾರೆ ಆ ಎಲ್ಲ ಕೆಲಸಗಳನ್ನ ತೆಗೆದುಕೊಳ್ಳುವಂಥದ್ದಾಗಿದೆ. ಇವತ್ತು ಬೆಳಿಗ್ಗೆ JP ನಗರದ ನಾವು ಓಂಕಾರ ಲೇಔಟಿನ ಪಾದಯಾತ್ರೆ ಮಾಡಿದ್ವಿ. ಓಂಕಾರ ಲೇಔಟ್ಗೆ ಹೊಂದ್ಕೊಂಡಿರುವಂಥ ಏನು ಹೊರವಲಯದ ರಿಂಗ್ ರೋಡ್ ಇದೆ, ಅದಕ್ಕೆ ಸೇರಿದಂಗೆ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ ಅವರು ಇಡೀ ರಸ್ತೆಯನ್ನೇ ಆಕ್ರಮಿಸ್ಕೊಂಡು ಶೀಟ್ ಹಾಕೊಂಡು ಅಡಿಗೆ ಮನೆ ಮಾಡಿರುವಂಥ ಅದು ಬಹಳ ಏನು ಗಂಭೀರಿ ಮತ್ತೆ ಅಚ್ಚರಿಯಾದ ವಿಷಯವೂ ಅಲ್ಲಿ ಕಾಣಿಸ್ಕೊಂತು. ರಸ್ತೆನ ಮುಚ್ಕೊಂಡ್ಬಿಟ್ಟಿದ್ದಾನೆ.
ಶೀಟ್ ಹಾಕೊಂಡಿದ್ದಾರೆ, ಅಡಿಗೆ ಮನೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯಾರ್ದು ಅಂದ್ರೆ ಬಾರ್ ಅಂಡ್ ರೆಸ್ಟೋರೆಂಟ್ ಅವ್ರು ಯಾವ್ದೋ ರೂಮ್ ಕೊಟ್ಟಿರೋರ್ದು ಅಂತ ಹೇಳ್ತಿದ್ದಾರೆ. ಅಲ್ಲೇ ಎಸಿಗೆ ಫೋನ್ ಮಾಡಿ ಇದು ಯಾರಿಗೆ ಬರುತ್ತೆ ಮೂಡ ರಸ್ತೆಗೆ ಕಾರ್ಪೊರೇಷನ್ ಅಂತ ಯಾವ್ದಕ್ಕಾದ್ರೂ ಬರಲಿ, ಅದನ್ನ ಏನು ಇಲ್ಲಿಗಲ್ ಕನ್ಸ್ಟ್ರಕ್ಷನ್ನು, ರಸ್ತೆಗೆ ಡಿಸ್ಟ್ರಕ್ಷನ್ನು ಏನು ಮಾಡಿದ್ದಾರೆ ಅದನ್ನು ಕಿತ್ತು ಬಿಸಾಕ್ಬೇಕು ಈ 48 ಗಂಟೆ ಕಾಲದಲ್ಲಿ ಏನು ಅಂತದನ್ನ ಹೇಳಿದ್ದೀನಿ. ನಾಳಿದ್ದೊಳಗೆ ಅವ್ರು ಮಾಡಲಿಲ್ಲ ಅಂದ್ರೆ ನಾಳಿದ್ದು ನಾವೇ ಜೆಸಿಬಿ ತಗೊಂಡು ಉರುಳಿಸ್ಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟಿದ್ದೀನಿ. ಭಾಳ ಬೇಜಾರಾಗಿದ್ದೆ ಏನಂದ್ರೆ ಸರ್ಕಾರಿ ಜಾಗ, ಸರ್ಕಾರಿ ರಸ್ತೆ, ಅದನ್ನ ಮುಚ್ಚಿರೋದನ್ನ ನೋಡಿ ಅಧಿಕಾರಿಗಳು ಕಣ್ಮುಚ್ಕೊಂಡು ಕುಳಿತಿರುವಂಥದ್ದು ಬಹಳ ಬೇಜಾರಾಗಿದೆ. ಓಂಕಾರ ಲೇಔಟಲ್ಲಿ ಅನೇಕ ಸಮಸ್ಯೆಗಳಲ್ಲಿ ಈ ಸಮಸ್ಯೆನೂ ಒಂದು. ಮೋರಿ ಕ್ಲೀನ್ ಆಗಿಲ್ಲ, ರಾಜಮಾರ್ಗದ್ದು ರಾಜಕಾಲುವೆದು ಏನು ಎಲ್ಲ ಕಾಂಪೌಂಡ್ಗಳೆಲ್ಲ ಬಿದ್ದೋಗಿದೆ. ಎಲ್ಲವನ್ನು ಮಹಾತ್ಮ ಗಾಂಧಿ ನರ್ಮ ಯೋಜನೆಯಲ್ಲಿ ತಗೋಬೇಕು ಅಂತ ಮಾಡಿಸಿದ್ದೀನಿ. ಅದು ಮಾಮೂಲಿ ಸಮಸ್ಯೆ, ಆದರೆ ಭಾಳ ಗಂಭೀರವಾದ ಸಮಸ್ಯೆ ನೋಡಿದ್ದು ರಸ್ತೆಗಳನ್ನು ಆಕ್ರಮಿಸ್ಕೊಂಡಿರುವಂಥದ್ದು. ತಮ್ಮೆಲ್ಲರ ಗಮನಕ್ಕೂ ತರ್ತಾ ಇದ್ದೀನಿ. 48 ಗಂಟೆ ಕಾಲದಲ್ಲಿ ತೆರವು ಮಾಡಬೇಕು ಅಂತ ಹೇಳಿದ್ದೀನಿ. ನೋಟಿಸ್ ಕೊಡ್ತೀವಿ ಅಂದ್ರೆ ನೋಟಿಸ್ ಯಾಕ್ರೆ ಕೊಡ್ತೀರಿ? ಸರ್ಕಾರಿ ಜಾಗ, ಸರ್ಕಾರಿ ಜಾಗ ನೋಟಿಸ್ ಕೊಟ್ಟರೆ ಕೋರ್ಟ್ಗೆ ಹೋಗ್ತಾನಪ್ಪ. ಇಲ್ಲಿಗಲ್ ಅಂತ ಆದ್ಮೇಲೆ ಉರುಳಿಸಿ ಅಂತ ಹೇಳಿದ್ದೀನಿ. ಅದನ್ನ ನಾಳಿದ್ದೊಳಗೆ ಮಾಡಿಸುವಂಥ ಕೆಲಸವನ್ನು ಮಾಡಿದ್ದೀನಿ.
ಸರ್, ಈಗ ಎಲ್ಲೆಲ್ಲಿದೆ ಸರ್?
ಈಗ ಸುಣ್ಣದಕೇರಿಲಿ ಇದೆ, ಅದಾದ್ಮೇಲೆ ಚಾಮುಂಡಿಪುರಮಲ್ಲಿ ಇದೆ. ಇನ್ನು 2 ವಾರ್ಡ್ಗಳ ಗುದ್ಲಿ ಪೂಜೆ ಇದೆ.
ದಸರಾ ಕಾಮಗಾರಿ ಮುಗಿಯುತ್ತೆ ಸರ್ ದಸರಾ ಒಳಗಡೆ?
ದಸರಾ ಒಳಗಡೆ ಇದು ಗುದ್ಲಿ ಪೂಜೆ ಆಗಿರುತ್ತೆ. ನನಗನ್ಸುತ್ತೆ ಕೆಲವು ಕಾಮಗಾರಿ ದಸರಾ ಆದ್ಮೇಲೆ ತಗೋಬೇಕಾಗತ್ತೆ, ಇಲ್ಲಾಂದ್ರೆ ರೋಡ್ ಗೀಡೆಲ್ಲ ಬ್ಲಾಕ್ ಆಗ್ಬಿಡುತ್ತೆ. ಸೊ ನೋಡಿ, ಈ ಥರದ್ದೆಲ್ಲ ಏನು ಸಮಸ್ಯೆ ಇಲ್ಲ, ಇದನ್ನೇನಾದ್ರು ಸಾಧ್ಯ ಆದರೆ.
Nandini, Bharath News TV, Mysore.